ಒಂದು ಊರಾಗ ಒಬ್ಬ ರೈತ ಇದ್ದ. ಆ ರೈತನಿಗೆ ಮದುವೆ ಆಗಿತ್ತು. ಸುಂದರವಾದ ಹೆಂಡತಿ ಇದ್ಲು. ಆಗಿನ ಕಾಲದಲ್ಲಿ ಇನ್ನು ಈ ಕರೆಂಟು ಪರೆಂಟ್ ಏನಿರಲಿಲ್ಲ. ಚಿಮಣಿ ದೀಪ ಮುಡಿಸ್ತಿದ್ರು. ಅಂದರೆ ಒಂದು ದೀಪದಲ್ಲಿ ಗಾಸ್ಲೆಟ್ ಎಣ್ಣೆ ಹಾಕಿ, ಅಂದರೆ ಸೀಮೆ ಎಣ್ಣೆ ಹಾಕಿ ದೀಪದಲ್ಲಿ ಹಾಕಿ ಆ ದೀಪದ ಬತ್ತಿಯಿಂದ ದೀಪವನ್ನು ಉರಿಸ್ತಿದ್ರು. ಅದೇ ಅವರಿಗೆ ಬೆಳಕು ಕೊಡ್ತಿತ್ತು. ಆ ದೀಪ ಇಡಬೇಕಾದ್ರೆ ಒಂದು ದೀಪದ ಕಂಬ ಅಂತ ಏನು ಹೇಳ್ತೀವಿ, ಅದಕ್ಕೆ ಆವಾಗ ಹಳ್ಳಿ ಭಾಷೆಯಲ್ಲಿ ಸಮಯ ಸಮಯ ಅಂತ ಅಂತಿದ್ರು. ಆ ಸಮಯಲ್ಲಿ ಸಮಯ ಮೇಲೆ ದೀಪವನ್ನು ಇಡ್ತಿದ್ರು. ಇಲ್ಲಿ ಏನಾಗಿತ್ತಂದರೆ, ರೈತ ಹೊರಗೆ ಹೋದ ಕೂಡಲೇ ರೈತನ ಹೆಂಡತಿ ಆ ಸಮೆಗೆ, ಅಂದರೆ ದೀಪದ ಕಂಬ ಏನಿತ್ತಲ್ಲ, ಆ ಕಂಬದಲ್ಲಿ ಒಂದು ಸಣ್ಣ ಬಾಗಿಲನ್ನು ಮಾಡಿ ಮಾಡ ಮಾಡಿದ್ಲು. ಮಾಡಂದರೆ ಅಲ್ಲಿ ಒಬ್ಬರು ಕುಂತ್ಕೊಳ್ಬೋದು ಅಷ್ಟೊಂದು ಜಾಗವನ್ನು ಮಾಡಿದ್ಲು. ಮಾಡಿ ಅದಕ್ಕೊಂದು ಬಾಗಿಲು ಮಾಡಿದ್ಲು. ಗಂಡ ಬಂದಾಗ ಆ ಬಾಗಿಲು ಯಾವಾಗಲೂ ಮುಚ್ಚಿರ್ತಿದ್ಲು. ರೈತ ಊಟ ಮಾಡಿ ಹೊಲಕ್ಕೆ ಹೋಗ್ತಿದ್ದ. ಅವನು ಹೊಲಕ್ಕೆ ಹೋದದ್ದೇ ತಡ, ಈ ರೈತನ ಹೆಂಡತಿ ಆ ಸಮಯದಲ್ಲಿರ್ತಕ್ಕಂಥ, ಅಂದರೆ ಅದು ದೀಪದ ಕಂಬ ಏನಿತ್ತಲ್ಲ, ಆ ಸಮಯ ಒಳಗೆ ಇವಳ ಪ್ರಿಯಕರನನ್ನು ಅಡಗಿಸಿಟ್ಟಿದ್ಲು. ರೈತ ಹೊಲಕ್ಕೆ ಹೋದ್ಮೇಲೆ ಆ ಸಮಯ ಬಾಗಿಲನ್ನು ತೆಗೆದು ಪ್ರಿಯಕರನನ್ನು ಹೊರಗೆ ಕರೆದುಕೊಂಡು ತಾನು ಕೋಣೆಯ ಬಾಗಿಲನ್ನು ಮುಚ್ಕೊಂಡು ಪ್ರಿಯಕರನೊಂದಿಗೆ ಚೆಲ್ಲಾಟ ಆಡ್ತಿದ್ಲು, ಅಂದರೆ ಸರಸ ಆಡ್ತಿದ್ಲು. ದಿನ ಹಿಂಗೆ ಮುಂದುವರೆದಿತ್ತು. ಒಮ್ಮೆ ಹೆಂಡತಿ ಮೇಲೆ ಅನುಮಾನ ಬಂದು ಪರೀಕ್ಷೆ ಮಾಡಿದ ರೈತ. ಈ ವಿಷಯ ಅವನಿಗೆ ಗೊತ್ತಾಗೋಯಿತು. ಆದರೂ ಹೆಂಡತಿಗೆ ಆಗ ಏನು ಅನ್ನಲಿಲ್ಲ, ಸುಮ್ಮನೆ ಇದ್ದ. ಹಿಂಗೆ ಪ್ರತಿದಿನ ಹೊಲಕ್ಕೆ ಹೋಗ್ತಿದ್ದ. ಹೊಲಕ್ಕೆ ಹೋದಾಗ ಒಂದಿನ ಮರದ ಮೇಲೆ ಹೊಲದಲ್ಲಿ ಒಂದು ಮಾವಿನ ಗಿಡ ಇತ್ತು.
ಆ ಮಾವಿನ ಗಿಡ ಆಗ್ತಾನೆ ಬೇಸಿಗೆ ಕಾಲದಲ್ಲಿ ಮಾವಿನಕಾಯಿಗಳು ಸಣ್ಣ ಸಣ್ಣದಾಗಿ ಚಿಗುರೊಡಿತಿದ್ವು. ಅವನು ಗಿಡದ ಮೇಲೇರಿ ಕುಂತ್ಕೊಂಡಿದ್ದ. ಗಿಡದ ಮೇಲೇರಿ ಇವನು ಕುಂತ್ಕೊಂಡಿರ್ಬೇಕಾದ್ರೆ ಆ ಕಡೆಯಿಂದ ಒಬ್ಬ ಸನ್ಯಾಸಿ ಜಟ ಬಿಟ್ಕೊಂಡು ಬಂದಿದ್ದ ಬರ್ತಿದ್ದ. ಜಟ ಎಷ್ಟೊಂದು ತಲೆ ಮೇಲೆ ಎತ್ತರ ಆಗಿತ್ತಂದರೆ ಅವನು ಹುಟ್ಟಿದಾಗ್ಲಿಂದಲೂ ಅವನು ತಲೆ ಕೂದಲನ್ನೇ ತೆಗೆದಿರಲಿಲ್ಲ. ಅದಕ್ಕಾಗಿ ಅಷ್ಟೊಂದು ಜಟ್ಟ ದೊಡ್ಡದಾಗಿತ್ತು. ಆ ಸನ್ಯಾಸಿ ಬಿಸಿಲಿನ ಜಳ ಜಾಸ್ತಿ ಆಯಿತು. ಅವನು ಬಿಸಿಲಿಗೆ ಭಾಳ ಬಸವಳಿದು ಬೆಂಡಾಗಿದ್ದ. ಅದಕ್ಕಾಗಿ ಸ್ವಲ್ಪ ಆರಾಮ ಮಾಡಮಂತಕೇಸಿ ಆ ಮಾವಿನ ಗಿಡದ ಕೆಳಗೆ ಬಂದು ಕುಂತ್ಕೊಂಡ. ಕುಂತ್ಕೊಂಡು ಹಾಂ ಈಗ ತಣ್ಣಗಾದಪ್ಪ ಅಂತ ಅವನು ಕಾಲು ಚಾಚಿ ತನ್ನ ಜಟ್ಟವನ್ನು ಬಿಚ್ಚಿದ. ಜಟ್ಟವನ್ನು ಬಿಚ್ಚಿ ಆ ಜಟ್ ಜಟ್ಟದಲ್ಲಿ ಅಂದರೆ ಜುಟ್ಟದಲ್ಲಿ, ಜಟ್ಟ ಅಂತಲೂ ಹೇಳ್ತಾರೆ, ಆ ಜುಟ್ಟದಲ್ಲಿ ಈ ಸನ್ಯಾಸಿ ಏನು ಮಾಡಿದ್ನಂದರೆ ತನ್ನ ಪ್ರೇಯಸಿಯನ್ನು ಅಡಗಿಸಿ ಇಟ್ಟಿದ್ದ. ಆ ಜಟ್ಟ ಬಿಚ್ಚಿ ಕೂಡಲೇ ಅವನ ಪ್ರೇಯಸಿ ಹೊರಗಡೆ ಬಂದ್ಲು. ಬಂದು ಅವನು ತನ್ನ ಪ್ರೇಯಸಿಯೊಂದಿಗೆ ಗಿಡದ ನೆರಳಿನಲ್ಲಿ ರಾಸಲೀಲೆಯನ್ನು ಆಡಲಿಕ್ಕೆ ಶುರು ಮಾಡಿಕೊಂಡ. ರಾಸಲೀಲೆ ಎಲ್ಲ ಆಡಿದ. ಆಡಿದ ಮೇಲೆ ಆಕೆ ಪ್ರೇಯಸಿ ಹೇಳಿದ್ಲು, ನನಗೆ ನೀರಡಿಕೆ ಆಗ್ಯದ, ಕುಡ್ಲ್ಯಾಕ ನೀರು ತಂಬ ಅಂತ ಹೇಳಿದ್ಲು. ದೂರದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿಗೆ ಹೋಗಿ ನೀರು ತನ್ ತರ್ತಂತೇಳಿ ಇವನು ಯಾರು ಇವ ಸನ್ಯಾಸಿ ಹೊಂಟ ಹೋದ. ಹೋದ ಕೂಡಲೇ ಈಕೆ ಏನು ಮಾಡಿದ್ಲ ಅಂದರೆ, ಇವ ಸನ್ಯಾಸಿಯ ಪ್ರಿಯತಮ ಏನಿದ್ಲಲ್ಲ, ಇವರು ಹಳ್ಳಿ ಕಡೆ ನೀವು ನೋಡಿರ್ಬೋದು, ಎಲೆ ಅಡಿಕೆ ಹಾಕ್ಲಿಕ್ಕೆ ಒಂದು ಸಣ್ಣ ಚೀಲವನ್ನು ಮಾಡ್ಕೊಂಡಿರ್ತಾರೆ. ಆ ಚೀಲದಲ್ಲಿ ಅಡಿಕೆ ಡಬ್ಬೆ, ನಾಸಿ ಡಬ್ಬೆ, ಸುಣ್ಣ ಡಬ್ಬೆ ಎಲ್ಲ ಇಟ್ಕೊಂಡಿರ್ತಾರೆ. ಅದು ತಮಗೆ ಗೊತ್ತಿರತಕ್ಕಂಥ ವಿಚಾರ. ಈ ಸನ್ಯಾಸಿ ನೀರು ತರ್ಲಿಕ್ಕೆ ಹೋದ್ನಲ್ಲ ಬಾವಿಗೆ, ಈಕಿ ಏನು ಮಾಡಿದ್ಲ ಅಂದರೆ ಆ ಎಲೆ ಚೀಲವನ್ನು ತೆಗೆದ್ಲು. ಎಲೆ ಚೀಲ ತೆಗೆದು ಆ ನಾಶಕಾಯಿ ಡಬ್ಬಿ ಅಂದರೆ ಸುಣ್ಣ ಡಬ್ಬಿ ಏನಿತ್ತಲ್ಲ ಆ ಡಬ್ಬಿಯನ್ನು ತೆಗೆದ್ಲು. ಆ ಡಬ್ಬಿಯಲ್ಲಿ ಇವನು ಇವಳು ಇನ್ನೊಬ್ಬ ತನ್ನ ಪ್ರಿಯಕರನನ್ನು ಇಟ್ಟಿದ್ಲು.
ಆ ಪ್ರಿಯಕರನನ್ನು ಹೊರಗೆ ತೆಗೆದಳು. ತೆಗೆದು ಸನ್ಯಾಸಿ ಬರೋಷ್ಟರಲ್ಲಿ ಇವನ ಜೊತೆ ಚಕ್ಕಂದ ಆಡಿ ಚೆಲ್ಲಾಟ ಆಡಿ ಎಲ್ಲ ರಾಸಲೀಲೆಯನ್ನು ಮುಗಿಸಿದ್ಲು. ಮುಗಿಸಿ ಇನ್ನೇನು ಅವನು ದೂರದಲ್ಲಿ ಸನ್ಯಾಸಿ ಬರ್ತಿರ್ಬೇಕಾದ್ರೆ, ನೀರು ತಗೊಂಡು ಬರ್ತಿರ್ಬೇಕಾದ್ರೆ ಇವಳು ಪಟಕ್ಕನೆ ಮತ್ತೆ ಆ ಸುಣ್ಣ ಡಬ್ಬಿಯಲ್ಲಿ ತನ್ನ ವಿಟನನ್ನು ಹಾಕಿ ಮುಚ್ಚಿಟ್ಲು. ಇದನ್ನೆಲ್ಲ ಯಾರು ನೋಡ್ತಿದ್ರು? ಇವ ರೈತ ಗಿಡದ ಮೇಲೆ ಕೂತಿದ್ನಲ್ಲ, ಇದನ್ನೆಲ್ಲ ನೋಡಿದ. ಸನ್ಯಾಸಿದ್ದು ಕೂಡ ನೋಡಿದ್ದ. ನೋಡಿ ಇವ ರೈತ ಸುಮ್ಮನೆ ಕುಂತಿದ್ದ, ಏನು ಕೆಮ್ಮಲಾರ್ದಂಗ ಮಾತಾಡಲಾರ್ದಂಗ ಕುಂತಿದ್ದ. ಸನ್ಯಾಸಿ ಜಟದಲ್ಲಿ ಅಡಗಿಸಿಟ್ಟಿದ್ದ ಪ್ರೇಯಸಿಯನ್ನ ಕೂಡ ನೋಡಿದ. ಆ ಪ್ರೇಯಸಿ ಸುಣ್ಣದಕಾಯಿ ಡಬ್ಬಿಯಲ್ಲಿ ತನ್ನ ಪ್ರಿಯಕರನನ್ನ ಇಟ್ಟದನ್ನು ನೋಡಿದ. ನೋಡಿ ಇವನು ಭಾಳ ಆಶ್ಚರ್ಯಚಕಿತನಾಗಿ ಈ ಲೋಕ ಇರೋದೇ ಹಿಂಗ ಅಂತ ಮನಸ್ಸಿನಲ್ಲಿ ತಿಳ್ಕೊಂಡು, ಯಾಕಂದರೆ ಅವನ ಹೆಂಡತಿ ಕೂಡ ಇವನಿಗೆ ಮೋಸ ಮಾಡಿದ್ಲು ಅಲ್ಲ, ಸಮಯಲ್ಲಿ ದೀಪದ ಕಂಬದಲ್ಲಿ ಆಕೆ ಕೂಡ ಒಬ್ಬ ಪ್ರಿಯಕರನನ್ನು ಇಟ್ಕೊಂಡಿದ್ಲಲ್ಲ, ಇದೆಲ್ಲ ಹಿಂಗೆ ನಡೀತದಂತ ಅವನಿಗೆ ಅರಿವಳಿಕೆ ಬಂತು. ಆಗ ಸುಮ್ಮನೆ ಗಿಡದ ಮೇಲೆ ಕುಂತು ಇದನ್ನೆಲ್ಲ ನೋಡ್ತಿದ್ದ. ಆದರೆ ಈ ಸನ್ಯಾಸಿ ಆಗಲಿ ಸನ್ಯಾಸಿಯ ಪ್ರಿಯತಮ ಆಗಲಿ ಆ ಗಿಡದ ಮೇಲೆ ಕು ಕುಂತಂಥ ರೈತನ ಮಾತ್ರ ಇವರು ನೋಡಿದ್ದಿಲ್ಲ. ಅವನು ಸನ್ಯಾಸಿ ಬಂದ, ಬಂದು ನೀರು ಕೊಟ್ಟ. ಆಕೆ ನೀರು ಕುಡಿದ್ಲು. ನೀರು ಕುಡಿದ ಮೇಲೆ ಮತ್ತೆ ಮುಂದೆ ಹೋಗಮ್ಮೇನಂತಂದ ಪ್ರಿಯತಮಿಗೆ. ಆಯ್ತು ಹೋಗಮ್ಮ ಅಂತಂದಳು. ಅಂದಮೇಲೆ ಅವನು ಮತ್ತೆ ಯಥಾ ಪ್ರಕಾರ ಜಟ್ಟದಲ್ಲಿ, ಅಂದರೆ ತನ್ನ ಜುಟ್ಟದಲ್ಲಿ ಪ್ರಿಯತಮೆಯನ್ನು ಸುತ್ತಿದ. ಸುತ್ತಿಕೊಂಡು ಮುಂದಕ್ಕೆ ಹೋದ. ಹೋದ್ಮೇಲೆ ಇವನು ರೈತ ಏನು ಮಾಡ್ದ, ಗಿಡ ಇಳಿದು, ಅಂದರೆ ಮಾವಿನ ಮರ ಇಳಿದು ಕೆಳಗೆ ಬಂದ. ಬಂದು ಮನೆಗೆ ಬಂದ. ಬಂದಮೇಲೆ ಹೆಂಡ್ತಿಗೆ ಹೇಳ್ದ, ಏನೇ ನಾಳೆಗೆ ನಮ್ಮ ಮನೆಗೆ ಒಬ್ಬ ಸ್ವಾಮಿನ ಕರ್ಕೊಂಬರ್ತೀನಿ, ಅವರು ಬಹಳ ಶಕ್ತಿ ಉಳ್ಳವರು, ಅದಕ್ಕಾಗಿ ಅಂಥ ಮಹಾತ್ಮರನ್ನ ಮನೆಗೆ ಕರ್ಕೊಂಬಂದು ಊಟ ಮಾಡಿಸಿದರೆ ನಮ್ಗೆ ಪುಣ್ಯ ಬರ್ತದ, ಅದಕ್ಕಾಗಿ ನೀನು ನಾಳೆ ಹೋಳಿಗೆ ಊಟ ಮಾಡು, ಹೋಳಿಗೆ ಊಟ ಅಡುಗೆ ಮಾಡಂತ ಹೇಳ್ತಾನ ಹೆಂಡ್ತಿಗೆ. ಆಯ್ತು ರೀ ಅಂತಾಳ. ಆಕೆ ಏನು ಮಾಡಿರ್ತಾಳಂದರೆ, ಸನ್ಯಾಸಿ, ನನ್ನ ಗಂಡ ಮತ್ತು ನಾನು ಮೂವರಾಗ್ತೀವಿ ಅಂತ ಕಿಸಿ ತಿಳ್ಕೊಂಡಿರ್ತಾಳೆ ಆಕಿ. ಆದರೆ ಇವನು ರೈತ ಒಟ್ಟ ಆರು ಜನರಿಗೆ ಆಗೋಷ್ಟು ಅಡಿಗೆ ಮಾಡಂತ ಹೇಳಿರ್ತಾನೆ. ಆಯ್ತು ಅಂತ ಹೆಂಡ್ತಿ ಮಾಡಿರ್ತಾಳೆ. ಮಾಡಿದ ಮೇಲೆ ಮರುದಿವಸ ಆ ಸನ್ಯಾಸಿಯನ್ನು ಹುಡ್ಕೊಂಡೋಗಿ ಊಟಕ್ಕೆ ಬರ್ಬೇಕಂತೇಳಿ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಹೆಂಡ್ತಿಗೆ ಹೇಳ್ತಾನೆ, ಒಟ್ಟು ಆರು ಎಲೆ ಬಡಿಸು ಅಂತ ಹೇಳ್ತಾನೆ. ಹೇಳಿದ ಮೇಲೆ ಅವ ಸನ್ಯಾಸಿ ಒಬ್ಬನೇ ಇರ್ತಾನಲ್ಲ, ಒಬ್ಬನೇ ಏನ್ರಿ ಸನ್ಯಾಸಿ ಒಬ್ಬರು ನೀವೊಬ್ಬರು ನಾನು ಮೂವರಲ್ಲ, ಮತ್ತೆ ಆರು ಯಾಕಂತ. ಇಲ್ಲ ಹೇಳ್ತೀನಿ ನಾನು, ನೀವು ಸುಮ್ಮನೆ ನೀವು ಸುಮ್ಮನೆ ಆರು ಎಲೆ ಬಡಿಸು ಅಂತ ಅವನ ಗಂಡ ಹೇಳ್ತಾನ. ಅದಕ್ಕೆ ಸನ್ಯಾಸಿ ಊಟಕ್ಕೆ ಕುಂತ, ಇವನು ರೈತನು ಕುಂತ. ಏನ್ರಿ ಆರು ಜನಕ್ಕಂತ ಹೇಳಿದ್ರಿ, ಯಾರು ಬರಲೇ ಇಲ್ಲ ಅಂತ ಹೇಳ್ತಿ ಕೇಳಿಲ್ಲ. ಇಲ್ಲ ಬರ್ತಾಳ, ಬರ್ತಾರ ಬರ್ತಾರ ಸುಮ್ಮನೆ ಇರು ಅಂತ ಅಂದ. ಆಗ ಸನ್ಯಾಸಿ ಕೂಡ ಎಲ್ಲಿ ಇನ್ನು ಯಾರು ಬರ್ತಾರೆ ಯಾರು ಬರ್ತಾರೆ ಅಂತ ಇವನು ತಡಬಡಿಸಿದ. ಸ್ವಾಮೀಜಿಯವರೇ ಭಯಪಡಬೇಡಿ, ಬರ್ತಾರ ಬರ್ತಾರ ಸುಮ್ಮನೆ ಕೂಡ್ರಂತ ಹೇಳ್ದ. ಆವಾಗ ಸನ್ಯಾಸಿನ ಕುರಿತು ರೈತ ಹೇಳ್ದ, ಸ್ವಾಮೀಜಿಯವರೇ ಆಕಿನ ಹೊರಗೆ ಬರ್ಲಕ್ಕೆ ಹೇಳ್ರಿ ಅಂತ ಅಂದ. ಇವನು ಸನ್ಯಾಸಿ ಗಾಬರಿ ಆಗಿ ಆ ಕಡೆ ಈ ಕಡೆ ನೋಡಿ, ಯಾರು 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 ಆಕಿ ಯಾರು ಆಕಿ ಅಂತಂದ. ಯಾರಿಲ್ಲ ಅಲ್ಲಿ ಯಾರು ಕರಿ ಕರಿ ಅಂತಂದ. ಹಾಂ ಯಾರು ಯಾರಪ್ಪ ಇಲ್ಲಾರ ಯಾರಿಲ್ಲ ಇಲ್ಲಿ ನೀನು ಹೇಳ್ತಾ ಬೇಕಲ್ಲ ಇನ್ಯಾರ ಅಂತ. ಇಲ್ಲ ಇಲ್ಲ ಆ ನೋಡು ನಿನ್ನ ಜಟದಾಗ ನೋಡು ನಿನ್ನ ಜಟದಾಗ ಅಂತಂದ. ಈ ಸನ್ಯಾಸಿಗೆ ಎದೆ ದಸ್ಕನಂತ ಹೊಡೆದಂಗಾಯ್ತು. ಆವಾಗ ಏ ಇಲ್ಲ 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 ಜಟ ಬಿಚ್ಚು ನಿನ್ನ ಜುಟ ಬಿಚ್ಚು ಅಂತ ಜುಟ ಬಿಚ್ಚಿದ್ಗಳಿಗೆ ಆ ಸನ್ಯಾಸಿಯ ಪ್ರೇಯಸಿ ಹೊರಗೆ ಬಂದ್ಲು. ಸರಿ, ಈಗ ಸನ್ಯಾಸಿ ಪ್ರೇಯಸಿ ಸನ್ಯಾಸಿ ರೈತ ರೈತನ ಹೆಂಡತಿ ನಾಲ್ಕು ಜನ ಆದರು. ಹೆಂಡ್ತಿ ಅಂದಳು, ಏನ್ರಿ ನಾಲ್ಕು ಜನ ಆದಿವಲ್ಲ ಇನ್ನೂ ಇಬ್ರು ಯಾರು? ಏ ನಿಂದ್ರು ಬರ್ತಾರ ಬರ್ತಾರ ಸುಮ್ಮನೆ. ಆಗ ಈ ಸನ್ಯಾಸಿಯ ಪ್ರೇಯಸಿ ನಿದ್ಲಲ್ಲ, ಆಕಿಗೆ ಅಂದ ಇವ ರೈತ, ಏನಮ್ಮ ಅವ್ನು ಕರಿ ಹೊರ ಕರಿ ಹೊರ ಕರಿ ಅಂತಂದ. ಏ ಯಾರಪ್ಪ ಯಾರು ಯಾರು ಎಲ್ಲಾರ ಅಂದ. ಇಲ್ಲಮ್ಮ ಅಲ್ಲಿ ಆನ ಆ ನೋಡು ಒಳಗ ನೋಡು ತೆಗಿ ತೆಗಿ ಅಂದ. ಎಲ್ಲಿ ಅವನು? ಎಲ್ಲಿಲ್ಲಮ್ಮ ಅಲ್ಲಿ ನೀನು ಸುಣ್ಣ ಡಬ್ಬೆಗೆ ಎಲೆ ಕ ಚೀಲ ಅದಲ್ಲ, ಆ ಸುಣ್ಣ ಡಬ್ಬೆಗೆ ಆ ನೋಡು ಒಬ್ಬ ಕರಿ ಅಂತ. ಆಕಿಗೆ ಎದೆ ದಸ್ ಅಂತ ಹೊಡೆದಂಗಾಯ್ತು. ಹೊಡೆದೆ, ಇಲ್ಲ ಯಾರಿಲ್ಲ ಯಾರಿಲ್ಲ ಯಾರಿಲ್ಲಪ್ಪ ಇಲ್ಲಿ ಯಾರು ಅಂತ. ಇಲ್ಲಮ್ಮ ನೀ ತೆಗಿ ಸುಮ್ಮನೆ ಆ ಸುಣ್ಣ ಡಬ್ಬಿ ತೆಗಿ ಅಂತಂದ. ಆಕಿ ಭಯದಿಂದ ನಡುತ್ತಲೇ ಸುಣ್ಣ ಡಬ್ಬಿ ತೆಗೆದಳು. ಆಕೆ ಒಬ್ಬ ವಿಟನನ್ನು ಇಟ್ಟಿದ್ಲಲ್ಲ ಸುಣ್ಣ ಡಬ್ಬಿಯಲ್ಲಿ, ಅವನು ಹೊರಗೆ ಬಂದ. ಒಟ್ಟು ಐದು ಜನ ಆದರು.
ಆಮೇಲೆ ಏನು ತಂದು, ಏನ್ರ ಐದೇ ಜನ ಆದ್ವಲ್ಲ, ಇನ್ನೊಬ್ರು ಯಾರು? ಏ, ಇನ್ನೊಬ್ರು ಬರ್ತಾರೆ ಅಂದರು. ಹೆಂಡ್ತಿಗಂದ, ಏ ಕರಿ ಅವನ, ಕರಿ ಅವನ ಅಂತಂದ. ಏ ಯಾರ್ರೀ ಇಲ್ಲೇ ಯಾರ ಯಾರು? ಏ ಆ ನೋಡು ಅಲ್ಲಿ ಸಮಯದಾಗ ಆ ನೋಡು ಕರಿ ಅಂದ. ಈಕಿ ಹೆಂಡ್ತಿಗೆ ಅವಾಗ ಎದೆ ಗುಂಡಿಗೆ ಹೊಡೆದಂಗಾಯ್ತು. ಇನ್ನು ನನ್ನ ಗಂಡಗೆಲ್ಲ ಗೊತ್ತಾಗ್ಯದ ಅಂತ ತಿಳಿದು ಭಯದಿಂದ ಗಡಗಡ ನಡುಗ್ಲ ನಡುಗ್ಲಕತ್ತಿದ್ಲು. ಆದರೂ ಇವನು ರೈತ ಬಿಡಲಿಲ್ಲ. ಕರಿ ಅವನ, ಸಮಯ ತೆರಿ ಅಂತಂದ. ಸಮಯ ತೆರೆದಳು. ಅವನು ರೈತನ ಹೆಂಡ್ತಿ ಒಬ್ಬ ಪ್ರಿಯಕರ ಇದ್ದ ಇದ್ದ ಅವನು ಹೊರಗೆ ಬಂದ. ಒಟ್ಟು ಆರು ಜನ ಆದರು. ಎಲ್ಲರೂ ಊಟ ಮಾಡಿದರು. ಮಾಡಿದ ಮೇಲೆ ಇವನು ರೈತ ಎಲ್ಲ ಊರು ಜನರನ್ನು ಕರೆಸಿ ಇವ್ರದ್ದು ಬಂಡವಾಳ ಎಲ್ಲ ಅವ್ರ ಮುಂದೆ ಬಿಚ್ಚಿದ. ಆಗ ಎಲ್ಲರೂ ಕಲ್ತು ಎಲ್ಲ ರೈತನ ಹೆಂಡ್ತಿದು, ಸನ್ಯಾಸಿದು ಮತ್ತು ಸನ್ಯಾಸಿಯ ಪ್ರಿಯತಮೆದು, ಆ ಪ್ರಿಯತಮೆದು ಪ್ರಿಯಕರ ಇದ್ನಲ್ಲ ಅವಂದು, ಎಲ್ಲರದು ತಲೆ ಬೋಳಿಸಿ ಉಳ್ಳಾಗಡ್ಡಿ ಕಟ್ಟಿ ಕತ್ತೆ ಮೇಲೆ ಕುಂದಿರಿಸಿ ಊರು ತುಂಬ ಮೆರವಣಿಗೆ ಮಾಡಿದ.